ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನೀವು ಕೂಡ ಜಿಯೋದ ಅತಿ ಕಡಿಮೆ ಬೆಲೆಯ ಪ್ಲಾನ್ ಅನ್ನ ಹುಡುಕ್ತಿದ್ದೀರಾ? ಹಾಗಾದ್ರೆ ಬನ್ನಿ, ನಾನು ನಿಮಗೆ ಈ ವಿಡಿಯೋದಲ್ಲಿ ಜಿಯೋದವರು ಕಡಿಮೆ ಮಾಡಿರುವ ಅತಿ ಕಡಿಮೆ ಬೆಲೆಯ ಪ್ಲಾನ್ ಅಂದ್ರೆ 28 ದಿನದ ಅತಿ ಕಡಿಮೆ ಬೆಲೆಯ ಪ್ಲಾನ್ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ಜನರು ಹೇಳ್ತಿದ್ರು ಜಿಯೋದವರು ರಿಚಾರ್ಜ್ ಪ್ಲಾನ್ಗಳಿಗೆ ಹಣ ಜಾಸ್ತಿ ಮಾಡಿದ್ದಾರೆ ಅಂತ. ಹೌದು, ತಾವು BSNL ಗೆ ಪಾರ್ಟ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ. ಅದಕ್ಕಾಗಿ ಜಿಯೋದವರು ಏನ್ ಮಾಡ್ತಿದ್ದಾರೆ ಅಂದ್ರೆ ತಮ್ಮ ಗ್ರಾಹಕರು ಬೇರೆ ನೆಟ್ವರ್ಕ್ಗೆ ಪಾರ್ಟ್ ಆಗೋದನ್ನ ನೋಡಿ ವಾರಕ್ಕೊಂದ್ಸಲ ಅಥವಾ ತಿಂಗಳಿಗೊಂದ್ಸಲ ತಾವು ಜಾಸ್ತಿ ಮಾಡಿರುವ ಪ್ಲಾನ್ಗಳಿಗೆ ಕಡಿಮೆ ಹಣವನ್ನ ಮಾಡ್ತಾ ಇದ್ದಾರೆ. ಅಂತದೇ ಒಂದು ಪ್ಲಾನ್ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ರಿಚಾರ್ಜ್ ಮಾಡಬಹುದಾದ ಅತಿ ಕಡಿಮೆ ಬೆಲೆಯ ಪ್ಲಾನ್ ಅಂತ ಹೇಳ್ಬಹುದು. ಹಾಗಾದ್ರೆ ಆ ಒಂದು ಪ್ಲಾನ್ ಯಾವುದು, ತಿಂಗಳಿಗೊಂದ್ಸಲ ಆ ಒಂದು ಪ್ಲಾನ್ ಅನ್ನ ನಾವು ರಿಚಾರ್ಜ್ ಮಾಡಬಹುದಾ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಪ್ಪದೇ ಬೆಲ್ ಬಟನ್ ಓಕೆ ಮಾಡಿ, ಹಾಗೆ ತಪ್ಪದೇ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೇನಾದ್ರೂ ಜಿಯೋ ಗ್ರಾಹಕರಾಗಿದ್ದರೆ ತಪ್ಪದೇ ಕಮೆಂಟ್ ಬಾಕ್ಸ್ ನಲ್ಲಿ ಮೈ ಜಿಯೋ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ ಎಲ್ಲಾ ಖಾಸಗಿ ಟೆಲಿಕಾಂ ಕಂಪನಿಗಳು ಜುಲೈ ತಿಂಗಳಲ್ಲಿ ತಮ್ಮ ಎಲ್ಲಾ ರಿಚಾರ್ಜ್ ಪ್ಲಾನ್ಗಳ ಬೆಲೆಯಲ್ಲಿ ಜಾಸ್ತಿ ಮಾಡಿದ್ದವು. ಹೌದು, ಎಲ್ಲಾ ಟೆಲಿಕಾಂ ಕಂಪನಿಗಳು ಸುಮಾರು 25% ವರೆಗೆ ರಿಚಾರ್ಜ್ ಪ್ಲಾನ್ ಗಳನ್ನ ಬೆಲೆ ಹೆಚ್ಚಿಸಿದ್ರು. ಇಂತಹ ಸಂದರ್ಭದಲ್ಲಿ ತುಂಬಾ ಜನರು ಅತಿ ಕಡಿಮೆ ಬೆಲೆಯ ರಿಚಾರ್ಜ್ ಪ್ಲಾನ್ ಗಳನ್ನ ಹುಡುಕ್ತಿದ್ರು. ಆದ್ರಿಂದ ನಿಮಗೆ ಹೆಚ್ಚಿನ ಡಾಟಾ ಅಗತ್ಯವಿಲ್ಲದಿದ್ರೆ ಈ ಜಿಯೋದ ರಿಚಾರ್ಜ್ ಪ್ಲಾನ್ ಗಳನ್ನ ನೀವು ಇಲ್ಲಿ ಬಳಸಬಹುದು. ಆದ್ರಿಂದ ಜಿಯೋದವರು ಕೂಡ ಒಂದು ಹೊಸ ಪ್ಲಾನ್ ಅನ್ನ ಬಿಡುಗಡೆ ಮಾಡಿದ್ರು. ನಿಮಗೆ ಹೆಚ್ಚಿನ ಡಾಟಾ ಏನಾದ್ರೂ ಅಗತ್ಯ ಇಲ್ಲ ಅಂದ್ರೆ ನೀವು ಈ ಜಿಯೋದ ರಿಚಾರ್ಜ್ ಪ್ಲಾನ್ ಗಳನ್ನ ಬಳಸಬಹುದು. ಹೌದು, ಇದು ಜಿಯೋದ ಅತಿ ಕಡಿಮೆ ಬೆಲೆಯ ಪ್ಲಾನ್ ಆಗಿದೆ. ಹೌದು ಸ್ನೇಹಿತರೆ, ಜಿಯೋ ನಿಮಗೆ ಅರ್ಪಿಸುತ್ತಿದೆ 28 ದಿನಗಳ ರಿಚಾರ್ಜ್ ಪ್ಲಾನ್ ನ ಬೆಲೆ 249 ರೂಪಾಯಿ ಇದ್ದು, 28 ದಿನಗಳ ಕಾಲ ಅನ್ಲಿಮಿಟೆಡ್ ಕರೆ, ಪ್ರತಿದಿನ 1 GB data ಮತ್ತು 100 SMS ಪ್ರತಿದಿನ, ಜಿಯೋ ಟಿವಿ, ಜಿಯೋ ಸಿನಿಮಾ ಮತ್ತು ಜಿಯೋ ಕ್ಲೌಡ್ ಸಬ್ಸ್ಕ್ರಿಪ್ಷನ್ ಸೌಲಭ್ಯ ದೊರೆಯುತ್ತದೆ. ನೀವೇನಾದ್ರೂ ಅತಿ ಕಡಿಮೆ ಡಾಟಾವನ್ನ ಬಳಸಲು ಯೋಚಿಸಿದ್ರೆ ಈ ರಿಚಾರ್ಜ್ ಪ್ಲಾನ್ ನಿಮಗೆ ತುಂಬಾನೇ ಉಪಯೋಗ ಆಗಲಿದೆ. ಸ್ನೇಹಿತರೆ, ನೀವು ಕೂಡ ಈ ಜಿಯೋದ ಅತಿ ಕಡಿಮೆ ಬೆಲೆಯ ಪ್ಲಾನ್ಗಳನ್ನು ಕೇಳಿ ಖುಷಿಯಾಗಿದ್ದೀರಾ ಅಥವಾ ಇದೇ ಪ್ಲಾನ್ ಅನ್ನ ರಿಚಾರ್ಜ್ ಮಾಡ್ಕೊಳ್ತೀರಾ ಅನ್ನೋ ಹಾಗಿದ್ರೆ ತಪ್ಪದೇ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡೋದನ್ನ ಮರಿಬೇಡಿ.